ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿ ರಕ್ಷಿತಾ. ಇವತ್ತು ನಾವು ಬಂದಿರೋದು ಶೃಂಗೇರಿ ಶಾರದಾಂಬ ದೇವಸ್ಥಾನಕ್ಕೆ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಾಯಿರಿ. ನಾವು ಹೋಗಬೇಕಾದ್ರೆ ಮಳೆ ಬರ್ತಾ ಇತ್ತು. ಸೊ ಹಾಗೆ ನಾವು ಕಾರನ್ನು ಪಾರ್ಕ್ ಮಾಡಿ ಇವಾಗ ನಡ್ಕೊಂಡು ಹೋಗ್ತಾ ಇರ್ತೇವೆ. ಮಳೆ ಬರಬೇಕಾದ್ರೆ ಗೋಪುರದ್ದು ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿಂದ ಅಂಥೇಳಿ. ಇಲ್ಲಿ ಮಳೆ ಟೈಮಲ್ಲೂ ತುಂಬ ಜನ ಇದ್ದರು. ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಇವರೆಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ನಾವಿವಾಗ ಒಳಗಡೆ ಹೋಗ್ತಾ ಇದ್ದೇವೆ. ನೋಡಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಯಾವ ರೀತಿ ಕಾಣ್ತಾ ಇದೆ ಕಲ್ಲಿದ್ದು ದೇವಸ್ಥಾನ. ಇಲ್ಲಿ ಬರಬೇಕಾದ್ರೆ ಪ್ಲೀಸ್ ಎಲ್ಲರೂ ಕೂಡ ಸಾಂಪ್ರದಾಯಿಕ ಡ್ರೆಸ್ಸನ್ನೇ ಹಾಕೊಂಡು ಬನ್ನಿ. ಯಾಕಂತೇಳಿದರೆ ಜೀನ್ಸ್ ಅಥವಾ ವೆಸ್ಟರ್ನ್ ಯಾವುದೇ ಹಾಕಿದರೂ ದೇವಸ್ಥಾನದೊಳಗಡೆ ಎಲ್ಲ ಮಾಡೋದಿಲ್ಲ. ಸ್ಯಾರಿ ಮತ್ತು ಚೂಡಿದಾರನ್ನು ಬಿಟ್ಟು ಯಾವುದೇ ರೀತಿಯ ವೆಸ್ಟರ್ನ್ ಡ್ರೆಸ್ಸನ್ನು ಇಲ್ಲಿ ಅಲೌ ಮಾಡೋದಿಲ್ಲ. ಸೊ ಬರಬೇಕಾದ್ರೆ ಎಲ್ಲರೂ ಸಾಂಪ್ರದಾಯಿಕ ಡ್ರೆಸ್ಸನ್ನು ಹಾಕ್ಕೊಂಡು ಬನ್ನಿ. ನೋಡಿ, ಇದೇ ಶಾರದಾಂಬೆಯ ಸನ್ನಿಧಿ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಲಿಕ್ಕೆಲ್ಲ ಅವೆಲ್ಲ, ಸೊ ಹೊರಗಡೆಯಿಂದ ಯಾವ ರೀತಿ ಇದೆ ಅಂತೇಳಿ ತೋರಿಸ್ತಾ ಇದ್ದೇನೆ. ಇದು ನೋಡಿ ದೇವಸ್ಥಾನದ ಆವರಣ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ನೋಡಿ. ಇವಾಗ ಮಳೆ ಬಂದು ಹೋಯಿತು. ಮಳೆ ಬಂದು ಹೋದ್ಮೇಲೆ ಯಾವ ರೀತಿ ಗೋಪುರ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ವ್ಯೂ ಅಂತೂ ತುಂಬ ಚೆನ್ನಾಗಿತ್ತು. ನಾವಿವಾಗ ಬಂದಿದ್ದು ಸಂಜೆ ಹೊತ್ತಲ್ಲಿ. ಯಾವ ರೀತಿ ಇದೆ ನೋಡಿ ದೇವಸ್ಥಾನದ ವ್ಯೂ. ಇದರ ಹತ್ರ ನದಿ ಕೂಡ ಇದೆ, ನದಿ ಹತ್ರ ಹೋಗುವ. ಇಲ್ಲಿ ಆನೆ ಕೂಡ ಇದೆ, ಬಟ್ ನಮಗೆ ಆನೆ ನೋಡಲಿಕ್ಕೆ ಸಿಕ್ಕಿಲ್ಲ. ಯಾಕಂತ ಹೇಳಿದರೆ ಆನೆ ಬೆಳಿಗ್ಗೆ ಮಾತ್ರ ಬಂದು ಹೋಗುತ್ತಂತೆ, ಮತ್ತೆ ಟೈಮಲ್ಲಿ ಬರಲ್ಲ. ಸೊ ಹಾಗಾಗಿ ನೋಡಲಿಕ್ಕೆ ಸಿಕ್ಕಿಲ್ಲ. ಇವಾಗ ನಾವು ಸೇತುವೆ ಹತ್ರ ಇದ್ದೇವೆ. ಇದೇ ತುಂಗಾ ನದಿ. ತುಂಗಾ ನದಿಯ ಸೇತುವೆಯಲ್ಲಿ ನಿಂತ್ಕೊಂಡಿದ್ದೇವೆ. ಇಲ್ಲಿಂದ ದೇವಸ್ಥಾನದ ವ್ಯೂ ನೋಡಿ ಯಾವ ರೀತಿ ಇದೆ ಅಂತೇಳಿ. ನೀರು ತುಂಬ ಇದೆ, ಮಳೆ ಟೈಮಲ್ಲ, ಸೊ ಜಾಸ್ತಿಯಾಗಿ ನೀರಿದೆ. ಇಲ್ಲಾಂದರೆ ನದಿ ಹತ್ರ ಹೋಗಿ ಮೀನೆಲ್ಲ ನೋಡಲಿಕ್ಕೆ ಸಿಗುತ್ತೆ.
ನಾವು ದರ್ಶನವನ್ನು ಮುಗಿಸ್ಕೊಂಡು ಈಗ ಸೇತುವೆಯನ್ನು ದಾಟಿ ಆಚೆ ಬದಿಗೆ ಹೋಗ್ತಾ ಇದ್ದೇವೆ. ಸಾಮಾನ್ಯವಾಗಿ ಎಲ್ಲರೂ ಶೃಂಗೇರಿಗೆ ಬಂದರೆ ಶಾರದಾಂಬೆಯ ದರ್ಶನವನ್ನು ಮಾಡಿ ಅಲ್ಲಿಂದ ರಿಟರ್ನ್ ಹೋಗ್ತಾರೆ. ಆದರೆ ನಾವು ತುಂಗಾ ನದಿಯನ್ನು ದಾಟಿ ಈ ಸೈಡಿಗೆ ಬಂದರೆ ಇಲ್ಲಿ ತುಂಬ ಸ್ಥಳಗಳಿವೆ ನೋಡಲಿಕ್ಕೆ. ಗುರುನಿವಾಸ ಇರ್ಬೋದು, ಅದೇ ರೀತಿ ಶಾರದಾ ಪೀಠ ಇರ್ಬೋದು, ಅದೇ ರೀತಿ ಕಾಲಭೈರವ ದೇವಸ್ಥಾನ ಇರ್ಬೋದು, ಅದೇ ರೀತಿ ತುಂಬ ಸ್ಥಳಗಳಿವೆ. ನೀವೆಲ್ಲ ಟೈಮ್ ಸಿಕ್ಕಿದರೆ ಒಂದ್ಸಲ ಈ ತುಂಗಾ ನದಿಯನ್ನು ದಾಟಿ ಈ ಸೈಡಿಗೆ ಬನ್ನಿ. ನೋಡಿ, ಇಲ್ಲಿ ಪ್ರಕೃತಿಯ ಮಡಿಲಲ್ಲಿ ನಾವು ನಡ್ಕೊಂಡು ಹೋಗಬೇಕು. ನಾವು ನಡ್ಕೊಂಡು ಸ್ವಲ್ಪ ಮುಂದೆ ಬಂದಾಗ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವುದೆಲ್ಲ ಪ್ಲೇಸ್ ಇದೆ ಅಂತೇಳಿ. ಒಂದು ಲೀಸ್ಟ್ ಇದೆ ಇಲ್ಲಿ, ನೀವು ನೋಡಿಕೊಂಡು ಯಾವ ಕಡೆಗೆ ಬೇಕಾದರೂ ಹೋಗ್ಬೋದು. ವಿಡಿಯೋ ಎಲ್ಲ ಕಡೆ ಎಲ್ಲ ಇರಲಿಲ್ಲ. ಇಲ್ಲಿ ದೇವಸ್ಥಾನಗಳಿರ್ಬೋದು, ಅದೇ ರೀತಿ ಶಾರದಾ ಪೀಠ ಇರ್ಬೋದು, ಅಲ್ಲೆಲ್ಲ ಎಲ್ಲವಿರಲಿಲ್ಲ. ಸೊ ಎಷ್ಟಾಗುತ್ತೆ ಅಷ್ಟು ನಾನು ಕವರ್ ಮಾಡಿದ್ದೇನೆ. ಬನ್ನಿ ಇವಾಗ ಹೋಗುವ. ನೋಡಿ, ಇಲ್ಲೇ ಹತ್ತಿರದಲ್ಲಿ ಬಲಬದಿಯಲ್ಲಿ ದೇವಸ್ಥಾನಗಳಿತ್ತು, ಅದನ್ನೆಲ್ಲ ನೋಡಿಕೊಂಡು ನಾವು ಮುಂದೆ ಹೋದ್ವಿ. ಕೊನೆಗೆ ಇಲ್ಲಿ ಕಾಲಭೈರವ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗುವ. ಎಲ್ಲ ಕಡೆ ಎಲ್ಲ ಹೋಗಿ ಬಂದ್ವಿ, ಆದರೆ ವಿಡಿಯೋ ಎಲ್ಲಿ ಕೂಡ ಎಲ್ಲ ಇರಲಿಲ್ಲ. ಸೊ ಹಾಗಾಗಿ ನಾನು ವಿಡಿಯೋ ಎಲ್ಲ ಎಲ್ಲಿಯೂ ಮಾಡಲಿಲ್ಲ. ನೋಡಿ, ಇಲ್ಲೇ ಬಲಬದಿಗೆ ಮಂದಿರಗಳಿರುವುದು. ಇಲ್ಲೆರಡು ಮಂದಿರ ಇದೆ. ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನೀವು ಬೋರ್ಡನ್ನು ನೋಡ್ಕೊಂಡು ಹೋಗ್ಬೋದು ಎಲ್ಲಿ ಯಾವ ದೇವಸ್ಥಾನ ಇದೆ ಅಂತೇಳಿ. ಅದನ್ನು ನೋಡ್ಕೊಂಡು ಇವಾಗ ಮುಂದೆ ಹೋಗ್ತಾ ಇದ್ದೇವೆ. ನೋಡಿ, ನಾವೀಗ ಕೊನೆಗೆ ಕಾಲಭೈರವ ದೇವಸ್ಥಾನಕ್ಕೆ ಬಂದ್ವಿ. ಈ ಕ್ಷೇತ್ರವನ್ನು ರಕ್ಷಣೆ ಮಾಡ್ತಾ ಇರೋದು ಕಾಲಭೈರವ ಎನ್ನುವ ಪ್ರತೀತಿ ಇವಾಗಲೂ ಇದೆ ಇಲ್ಲಿ. ಸೊ ಇವಾಗ ಈ ದೇವಸ್ಥಾನಕ್ಕೆ ಬಂದ್ವಿ. ಒಳಗಡೆ ವಿಡಿಯೋ ಎಲ್ಲ ಇರಲಿಲ್ಲ. ಸೊ ನಾನು ಹೊರಗಡೆಯಿಂದ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತಾ ಇದ್ದೇನೆ. ಸೈಡಲ್ಲಿ ಎಲ್ಲ ಹೂ ಗಿಡಗಳಿತ್ತು, ಅದರ ನಡುವಲ್ಲಿ ದೇವಸ್ಥಾನಕ್ಕೆ ಹೋಗುವ ದಾರಿ ಇತ್ತು. ನಾವೊಂದು ಶೃಂಗೇರಿ ದೇವಸ್ಥಾನದ ಒಂದು 1ರಿಂದ 2 ಕಿಲೋಮೀಟರ್ ನಡ್ಕೊಂಡು ಬಂದ್ವಿ ಒಳಗಡೆ. ಜಾಸ್ತಿಯಾಗಿ ಎಲ್ಲರೂ ಶೃಂಗೇರಿಗೆ ಬಂದರೆ ಶಾರದಾಂಬೆಯ ದರ್ಶನವನ್ನು ಮಾಡಿ ಅಲ್ಲಿಂದ ರಿಟರ್ನ್ ಹೋಗ್ತಾರೆ. ಸಾಧ್ಯವಾದರೆ ಈ ದೇವಸ್ಥಾನಕ್ಕೆ ಬನ್ನಿ. ಇದು ಸಾಧಾರಣ 2ರಿಂದ 3 ಕಿಲೋಮೀಟರ್ ಶೃಂಗೇರಿ ದೇವಸ್ಥಾನದಿಂದ ಇದೆ, ಶಾರದಾಂಬೆ ದೇವಸ್ಥಾನದಿಂದ.
ಇಲ್ಲಿಗೆ ಬಂದು ಒಂದ್ಸಲ ದೇವರನ್ನು ದರ್ಶನ ಮಾಡಿಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅದೇ ರೀತಿ ತುಂಬ ಪ್ರಶಾಂತವಾದ ಜಾಗ, ಮನಸ್ಸಿಗೆ ತುಂಬ ನೆಮ್ಮದಿ ಸಿಗುತ್ತೆ. ನಾವು ದರ್ಶನವನ್ನೆಲ್ಲ ಮುಗಿಸ್ಕೊಂಡು ರಿಟರ್ನ್ ಇವಾಗ ಬರ್ತಾ ಇದ್ವಿ ನೋಡಿ. ರಿಟರ್ನ್ ಬರಬೇಕಾದ್ರೆ ಕತ್ಲಾಗಿತ್ತು. ನಾವು ಆವಾಗ ಹೋಗುವಾಗಲೇ 5ರಿಂದ 6 ಗಂಟೆ ಆಗಿತ್ತು. ಸೊ ಈಗ ರಿಟರ್ನ್ ಬರಬೇಕಾದ್ರೆ ಫುಲ್ ಕತ್ಲಾಗಿತ್ತು. ಸೇತುವೆಯಿಂದ ಯಾವ ರೀತಿ ಗೋಪುರ ಕಾಣ್ತಾ ಇದೆ ಅಥವಾ ಈ ಸೈಡಲ್ಲಿ ದೇವಸ್ಥಾನ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ನೋಡ್ಬೋದು. ಶೃಂಗೇರಿ ದೇವಸ್ಥಾನ ರಾತ್ರಿ ಹೊತ್ತಲ್ಲಿ ಈ ರೀತಿ ಕಾಣ್ತದೆ. ನಿಮಗೆ ರಾತ್ರಿ ಹೊತ್ತಲ್ಲಿ ಹೋದರೆ ಸ್ಟೇ ವ್ಯವಸ್ಥೆ ಕೂಡ ಇದೆ, ದೇವಸ್ಥಾನದ ಕಡೆಯಿಂದ ಕೂಡ ಇದೆ ಅಥವಾ ಪ್ರೈವೇಟ್ ಕೂಡ ಇದೆ, ನೀವು ಅಲ್ಲೇ ಸ್ಟೇ ಆಗ್ಬೋದು. ದೇವಸ್ಥಾನದಲ್ಲಿ ರಾತ್ರಿ ಹೊತ್ತಿಗೆ ಅನ್ನಪ್ರಸಾದ ವ್ಯವಸ್ಥೆ ಕೂಡ ಇರುತ್ತೆ. 7ರಿಂದ 7:30 ಅಷ್ಟೊತ್ತಿಗೆ ನಡೆಯುತ್ತೆ ಅನ್ನಪ್ರಸಾದ. ನಾವು ಕೂಡ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಅನ್ನಪ್ರಸಾದ ತುಂಬ ಚೆನ್ನಾಗಿತ್ತು ದೇವಸ್ಥಾನದ್ದು. ನಾನು ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಶೃಂಗೇರಿ ದೇವಸ್ಥಾನ ರಾತ್ರಿ ಹೊತ್ತಲ್ಲಿ ಮತ್ತು ಹಗಲಲ್ಲಿ ಯಾವ ರೀತಿ ಕಾಣುತ್ತೆ ಅಂತೇಳಿ ನಾನು ನಿಮಗೆ ಇಲ್ಲಿ ತೋರಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ, ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾರೆ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye, take care.